ಹಿಂದಿನ ಸಂಚಿಕೆಯಲ್ಲಿ ನಾನು ಗ್ಲೋನೆಸ್ ಸ್ಕಿನ್ನಿಗೆ Super foods ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಅದು ಹಸಿರು ಎಲೆ ತರಕಾರಿ, ನಟ್ಸ್ ಅಂಡ್ ಸೀಡ್ಸ್ ಅಲ್ಲಿ ಸೂರ್ಯಕಾಂತಿ ಬೀಜ ಹಾಗೆ ವಾಲ್ನಟ್ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಈ ಸಂಚಿಕೆಯಲ್ಲಿ ಮತ್ತಷ್ಟು ಸೂಪರ್ ಫುಡ್ ಬಗ್ಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಸಿಟ್ರಿಕ್ ಫ್ರೂಟ್ ಅಂತ ಹೇಳ್ತೀವಿ. ಈ ಸಿಟ್ರಿಕ್ ಫ್ರೂಟ್ ನ super food for glowing skin ಅಂತ ಕರಿತೀವಿ. ಯಾಕೆ ಅಂತಂದ್ರೆ ಈ ಸಿಟ್ರಿಕ್ ಫ್ರೂಟ್ಸ್ ಅಂದ್ರೆ ಯಾವುದು? ಹುಳಿ ಇರುವಂತ ಹಣ್ಣುಗಳು ಅಂತ ಕರಿತೀವಿ. ಕಿತ್ಲೆ ಹಣ್ಣು, ಮೂಸಂಬೆ, ಈಗ ದ್ರಾಕ್ಷಿ, ಹಸಿರು ದ್ರಾಕ್ಷಿ ಅಥವಾ ಕೆಂಪು ದ್ರಾಕ್ಷಿ, ಹಾಗೆ ಈ ನಿಂಬೆ ಹಣ್ಣು, ಇವೆಲ್ಲದೂ ಕೂಡ ಸಿಟ್ರಿಕ್ ಫ್ರೂಟ್ಸ್ ಅಂತ ಕರಿತೀವಿ. ಈ ವಿಟಮಿನ್ ಸಿ ಭರಿತ ಪೋಷಕಾಂಶ ಭರಿತ ಈ ಹಣ್ಣುಗಳನ್ನ ನಾವು ನಮ್ಮ ದೇಹದ ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡಿಸುತ್ತೆ. ಅದಲ್ಲದೆ ನಮ್ಮ promoting of a healthy skin ಅಂತ ಹೇಳ್ತೀವಿ. ನಮ್ಮ ಸ್ಕಿನ್ನ ಹೊಳಪು ಮಾಡಬೇಕು ಅಂತಂದ್ರೆ ಈ ವಿಟಮಿನ್ ಸಿ ಬೇಕಾಗತ್ತೆ. ಇದರಲ್ಲಿ ಆಸ್ಕಾರ್ಬಿಕ್ ಆಸಿಡ್ ಅನ್ನೋದು ಈ ಸಿಟ್ರಿಕ್ ಆಸಿಡ್ ಅಲ್ಲಿ ಏನಿರುತ್ತೋ ಈ ಆಸ್ಕಾರ್ಬಿಕ್ ಆಸಿಡ್ ನಮ್ಮ ದೇಹದ ಕೊಲಾಜಿನ್ ಅಂದ್ರೆ ರೀಜನರೇಷನ್ ಆಫ್ ಅ ಕೊಲಾಜಿನ್, ಅಂದ್ರೆ ಈ ಕೊಲಾಜಿನ್ ಅಂದ್ರೆ ಎಲಾಸ್ಟಿಸಿಟಿ ಅಂತ ಹೇಳ್ತೀವಿ. ನಿಮ್ಮ ಸ್ಕಿನ್ ಎಲಾಸ್ಟಿಸಿಟಿ ಆಗ್ಬೇಕು ಅಂದ್ರೆ ಈ ಕೊಲಾಜಿನ್ ಬೇಕಾಗತ್ತೆ. ಈ ಕೊಲಾಜಿನ್ ರೀಜನರೇಷನ್ ಮಾಡೋಕ್ಕೂ ಕೂಡ ಈ ascorbic acid content citric acid ಅಲ್ಲಿ ಏನಿರುತ್ತೋ ಅದು ಹೆಲ್ಪ್ ಮಾಡ್ತಾ ಹೋಗುತ್ತೆ. ಇದಷ್ಟೇ ಅಲ್ಲದೆ ಇದು ರಿಂಕಲ್ಸ್ ನ ಕಮ್ಮಿ ಮಾಡ್ತಾ ಹೋಗುತ್ತೆ. ಹಾಗೆ ಸ್ಕಿನ್ ಅಲ್ಲಿ ಏನಾದ್ರೂ ಇನ್ಫ್ಲಮೇಷನ್ಸ್ ಏನಿದ್ರು ಅದನ್ನು ಕಮ್ಮಿ ಮಾಡ್ತಾ ಹೋಗುತ್ತೆ. ಹಾಗೆ ಈ ಸ್ಕಾರ್ಸ್ ಅಂತ ಹೇಳ್ತೀವಿ, ಪಿಂಪಲ್ ಆದ್ಮೇಲೆ ಅದೊಂದು ಬ್ಲ್ಯಾಕ್ ಕಲರ್ ತರ ನಮ್ಗೆ ಉಳ್ಕೊಂಡು ಹೋಗುತ್ತೆ. ಅದನ್ನ ರಿಮೂವ್ ಮಾಡೋದಕ್ಕೂ ಕೂಡ ಇದು ಸಹಾಯಕಾರಿ ಆಗ್ತಾ ಹೋಗುತ್ತೆ. ಜೊತೆಗೆ ಈ ವಿಟಮಿನ್ ಸಿ ಕನ್ಸಂಪ್ಷನ್ ನಾವು ರೆಗ್ಯುಲರ್ ಆಗಿ ಹೇಗ್ ಮಾಡ್ಬೇಕಪ್ಪ ಅಂತ ಹೇಳಿದಾಗ, ನೀವು ನಿಂಬೆ ಹಣ್ಣನ್ನ ಬೆಳಗ್ಗೆ ಎದ್ದು ಕೆಲವೊಬ್ಬರಲ್ಲಿ ಅಭ್ಯಾಸ ಇರುತ್ತೆ, ಬೆಳಗ್ಗೆ ಎದ್ದ ತಕ್ಷಣ ಲೂಕ್ವಾಮ್ ವಾಟರ್ಗೆ ನಿಂಬೆ ಹಣ್ಣನ್ನ ಹಿಂಡ್ಕೊಂಡು ಕುಡಿತಾ ಇರ್ತೀವಿ, ಅಥವಾ ಡಿಟಾಕ್ಸ್ ವಾಟರ್ ತರ ಸೇವನೆ ಮಾಡ್ಬೋದು. ಈಗ ನೀವು ಕಿತ್ಲೆ ಹಣ್ಣನ್ನ ಕಟ್ ಮಾಡಿಬಿಟ್ಟು ರೌಂಡ್ ಶೇಪ್ ಆಗಿ ನೀರೊಳಗೆ ಸೋಕ್ ಮಾಡಿ ಒಂದು ಅರ್ಧ ಗಂಟೆ ಆ ನೀರನ್ನ ಕುಡಿಯೋದು ಕೂಡ ವಿಟಮಿನ್ ಸಿ ಭರಿತ ಸೇವನೆ ಆಗ್ತಾ ಹೋಗುತ್ತೆ. ಇಲ್ಲ ನೀವು ಹಣ್ಣು ತಗೋಬಹುದು, ಸಲಾಡ್ ತಗೋಬಹುದು, ಇಲ್ಲ ನೀವು ಮಿಕ್ಸ್ಡ್ ವೆಜಿಟೇಬಲ್ ಸಲಾಡಲ್ಲಿ ಕೂಡ ಇನ್ಕ್ಲೂಡ್ ಮಾಡ್ತಾ ಹೋಗ್ಬೋದು. ಕೆಲವು ಟೈಮ್ ನೀವು ಆಮ್ಲ ಕೂಡ ವಿಟಮಿನ್ ಸಿ ಜಾಸ್ತಿ ಇರುತ್ತೆ, ಆಮ್ಲ ಜ್ಯೂಸ್ ಕೂಡ ಸೇವನೆ ಮಾಡ್ಬೋದು. ಈ ಥರದಲ್ಲಿ ನಾವು ದೈನಂದಿನ ಲೈಫಲ್ಲಿ ಅಳವಡಿಕೆ ಮಾಡ್ಕೋಬಹುದು. ಕೆಲವು ಟೈಮ್ ಈಗ ಸಲಾಡ್ ತಗೊಳ್ತಾ ಇದ್ರೆ ಅದರಲ್ಲಿ ಲೆಮನ್ ಜ್ಯೂಸ್ನ ಸ್ಕ್ವೀಸ್ ಮಾಡಿ ಕೂಡ ತಗೋಬಹುದು. ಈ ವಿಟಮಿನ್ ಸಿಗೋಸ್ಕರ ಕೆಲವೊಬ್ರು ಸಪ್ಲಿಮೆಂಟ್ಸ್ ತಗೊಳ್ತಾ ಇರ್ತಾರೆ, ವಿಟಮಿನ್ ಸಿ ಯಥೇಚ್ಛವಾಗ್ಲಿ ಅಂತ. ಸೊ ಅದ್ರಗಿಂತ ನಾವು ಪ್ರತಿನಿತ್ಯ ನಾವು ಈ ತರ ವಿಟಮಿನ್ ಸಿ ಭರಿತ ಆಹಾರವನ್ನು ನಾವು ಇನ್ಕ್ಲೂಡ್ ಮಾಡೋದ್ರಿಂದ ಯಾವುದೇ ತರ ವಿಟಮಿನ್ ಸಿ ಡೆಫಿಷಿಯನ್ಸಿ ಆಗಲ್ಲ. ಹಾಗಾದ್ರೆ ಇದನ್ನ ಆಹಾರದ ಮುಖಾಂತರ ನಾವು ಸೇವನೆ ಮಾಡ್ಬೇಕಾಗತ್ತೆ. Next another important super foods ಅಂತಂದ್ರೆ ಗ್ರೀನ್ ಟೀ.
ಗ್ರೀನ್ ಟೀ ಅಂದ ತಕ್ಷಣ ಎಲ್ಲರಿಗೂ ಶಾಕ್ ಆಗುತ್ತೆ, ಇದು ಹೇಗಪ್ಪ ನಮ್ಮ ಸ್ಕಿನ್ನ ಗ್ಲೋ ಮಾಡುತ್ತೆ ಅಂತ ನಾವು ಶಾಕ್ ಆಗ್ತೀವಿ. ಯಾಕಂದ್ರೆ ಗ್ರೀನ್ ಟೀ ಯಥೇಚ್ಛವಾಗಿ ನಾವು ಮಾತಾಡೋದು ಯಾವಾಗ ಅಂತಂದ್ರೆ ಒಂದು ಸ್ಥೂಲಕಾಯತೆ, ಒಬೆಸಿಟಿ ಕಮ್ಮಿ ಮಾಡೋದ್ರಲ್ಲಿ, ಮೆಟಬಾಲಿಸಮ್ ಬೂಸ್ಟ್ ಮಾಡೋದ್ರಲ್ಲಿ ಮಾತಾಡ್ತಾ ಇದ್ರಿ. ಆದ್ರೆ ಸ್ಕಿನ್ನ ಗ್ಲೋನೆಸ್ ಮಾಡೋದಕ್ಕೂ ಕೂಡ ಗ್ರೀನ್ ಟೀ ಬೇಕಾಗತ್ತೆ. ಯಾಕೆ ಅಂತಂದ್ರೆ ಈ ಸ್ಕಿನ್ನ ಗ್ಲೋನೆಸ್ ಜೊತೆಗೆ ಈ ಆಂಟಿ ಆಕ್ಸಿಡೆಂಟ್ ರಿಚ್ ಫುಡ್ ಅಂತಲೂ ಈ ಗ್ರೀನ್ ಟೀನ ಕರಿತೀವಿ. ಈ ಗ್ರೀನ್ ಟೀಲಿ ಯಥೇಚ್ಛವಾದ ಆಂಟಿ ಆಕ್ಸಿಡೆಂಟ್ಸ್ ಕೂಡ ಇರುತ್ತೆ. ಇದರಲ್ಲಿ ಮೊದಲನೇದಾಗಿ ಪಾಲಿಫಿನಾಲ್ಸ್ ಮತ್ತೆ ಕ್ಯಾಟಾಚಿನ್ ಅಂತ ಏನ್ ಆಂಟಿ ಆಕ್ಸಿಡೆಂಟ್ಸ್ ಏನಿರುತ್ತೆ, ಇದು ನಮ್ಮ ದೇಹದಲ್ಲಿ ಈ ಚರ್ಮಕ್ಕೆ ರಕ್ತ ಸಂಚಲನ ಸರಾಗವಾಗಿ ಮಾಡೋದಕ್ಕೆ ಇದು ಸಹಾಯ ಮಾಡ್ತಾ ಹೋಗುತ್ತೆ. ಯಾವಾಗ ನಮ್ಮ ದೇಹದಲ್ಲಿ ರಕ್ತ ಸಂಚಲನ ಸರಾಗವಾಗಿ ಆಗತ್ತೋ ಆವಾಗ ಆ ಬ್ಲಡ್ ಆಕ್ಸಿಜನ್ನ ಕ್ಯಾರಿ ಮಾಡುತ್ತೆ. ಆ ಆಕ್ಸಿಜನ್ ಜೊತೆಗೆ ಪೋಷಕಾಂಶ ನ್ಯೂಟ್ರಿಷನ್ ಅನ್ನು ಕ್ಯಾರಿ ಮಾಡ್ತಾ ಹೋಗುತ್ತೆ. ಯಾವಾಗ ಆ ಬ್ಲಡ್ ನ್ಯೂಟ್ರಿಷನ್ ಕ್ಯಾರಿ ಮಾಡುತ್ತೋ ಆವಾಗ ಕೊಲಾಜಿನ್ ಗ್ರೋತ್ ಆಗುತ್ತೆ, ಹಾಗೆ ಹೊಸ ಸೆಲ್ ಫಾರ್ಮೇಶನ್ ಕೂಡ ಇದು ಸಹಾಯ ಮಾಡ್ತಾ ಹೋಗುತ್ತೆ. ಹಾಗೆ ಈ ಪಾಲಿಫಿನಾಲ್ ಮತ್ತೆ ಕ್ಯಾಟಾಚಿನ್ ಅಂತ ಏನು ಆಂಟಿ ಆಕ್ಸಿಡೆಂಟ್ಸ್ ಇದೆ, ನಮ್ಗೆ ಈಗ ಪಿಂಪಲ್ ಆದಾಗ ರೆಡ್ನೆಸ್ ತರ ಫೀಲ್ ಆಗುತ್ತೆ, ರೆಡ್ ತರ ಆಗುತ್ತೆ, ಅದನ್ನ ಕಮ್ಮಿ ಮಾಡೋದಕ್ಕೂ ಕೂಡ ಇದು ಸಹಾಯ ಮಾಡ್ತಾ ಹೋಗುತ್ತೆ. ಸೊ ಈ ಗ್ರೀನ್ ಟೀ ಯಾವ ತರ ಅಳವಡಿಕೆ ಮಾಡ್ಬೇಕು ಅಂದ್ರೆ, ಈಗ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಅಳವಡಿಕೆ ಮಾಡ್ತಿರ್ತೀರಾ ನೀವು. ಹಸಿರು ಚಹಾ ಅಂತಾನು ಕರಿತೀವಿ, ನೀವು ಗ್ರೀನ್ ಟೀನಾದ್ರೂ ತಗೋಬಹುದು. ಕೆಲವೊಬ್ರಿಗೆ ಮಾಚೋ ಟೀ ಅಥವಾ ಮಾಚೋ ಶೇಕ್ ಅಂತ ಕೂಡ ಮಾಡ್ತಾರೆ, ಆ ಥರನೂ ನೀವು ಸೇವನೆ ಮಾಡಬಹುದು. ಇಲ್ಲ ಕೆಲವು ಟೈಮ್ ಈ ಗ್ರೀನ್ ಟೀನ ಸೋಕ್ ಮಾಡಿ, ಕೆಲವು ಟೈಮ್ ಚಪಾತಿ ಹಿಟ್ಟಿಗೆ ಮಿಕ್ಸ್ ಮಾಡಿ ಆಂಟಿ ಆಕ್ಸಿಡೆಂಟ್ ಜಾಸ್ತಿ ಮಾಡೋದಕ್ಕೂ ಕೂಡ ಎನ್ಹಾನ್ಸ್ ಮಾಡೋಕ್ಕೆ ಉಪಯೋಗಿಸ್ತಾರೆ. ಕೆಲವೊಬ್ಬರಲ್ಲಿ ಇದನ್ನ ಶೇಕ್ ಮಾಡಿ ಕೂಡ ಉಪಯೋಗಿಸ್ತೀವಿ ಫಾರ್ ಅ ಫ್ಲೇವರಿಂಗ್, ಆ ಥರನೂ ಕೂಡ ನೀವು ಮಾಡಿಕೊಂಡು ಇದನ್ನ ಉಪಯೋಗಿಸ್ಕೋಬಹುದು. ದೈನಂದಿನ ನೀವು ನೀರಿನ ಬದಲಾಗಿ ಗ್ರೀನ್ ಟೀನೇ ಜಾಸ್ತಿ ಉಪಯೋಗಿಸಿದ್ರು ಯಥೇಚ್ಛವಾದ ಆಂಟಿ ಆಕ್ಸಿಡೆಂಟ್ಸ್ ಕೂಡ ನಿಮ್ಮ ದೇಹಕ್ಕೆ ಹೋಗ್ತಾ ಇರುತ್ತೆ. Next tomato. Tomato ನಾವು ಪ್ರತಿದಿನ ಯೂಸ್ ಮಾಡ್ತಾ ಇರ್ತೀವಿ. ಟೊಮೆಟೊದಲ್ಲಿ ಸ್ಕಿನ್ ಗ್ಲೋನೆಸ್ಸಿಗೆ ಆಗತ್ತಾ ಅಂತ ನಾವು ಅನ್ಕೊಂತೀವಿ. ಹೌದು, ಟೊಮೆಟೊ ಕೂಡ ಸ್ಕಿನ್ ಗ್ಲೋನೆಸ್ಗೆ ಹೆಲ್ಪ್ ಮಾಡ್ತಾ ಹೋಗುತ್ತೆ. ಈ ಟೊಮೆಟೊ ನೋಡಿದಾಗ ನೀವು ರೆಡ್ ಕಲರ್ ಇರುತ್ತೆ. ಈ ಟೊಮೆಟೊ ರೆಡ್ ಕಲರ್ ಫಾರ್ಮೇಷನ್ ಆಗಿ ಅದಕ್ಕೆ ಲೈಕೋಪೆನ್ ಪಿಗ್ಮೆಂಟ್ ಅಂತ ನಾವು ಹೇಳ್ತೀವಿ. ಈ ಲೈಕೋಪೆನ್ ಪಿಗ್ಮೆಂಟು ನಾವು ಈ ಸೇವನೆ ಮಾಡೋದ್ರಿಂದ ಏನಾಗುತ್ತೆ, ನಮ್ಮ ದೇಹ, ನಮ್ಮ ಚರ್ಮ ಪಿಂಕ್ನೆಸ್ನ ಇದು ಕ್ರಿಯೇಟ್ ಮಾಡ್ತಾ ಹೋಗುತ್ತೆ, ಪಿಂಕ್ನೆಸ್ ಕೊಡ್ತಾ ಹೋಗುತ್ತೆ, ಚರ್ಮ ಹೊಳಪು ಮಾಡೋಕ್ಕೂ ಕೂಡ ಇದು ಸಹಾಯ ಮಾಡ್ತಾ ಹೋಗುತ್ತೆ. ಈ ಟೊಮೆಟೊನ ನೀವು ಯಾವ ಥರ ಕನ್ಸ್ಯೂಮ್ ಮಾಡ್ಕೋಬಹುದು ಅಂತಂದ್ರೆ, ಒಂದು ನೀವು ಜ್ಯೂಸ್ ಥರ ತಗೋಬಹುದು, ಅಥವಾ ಸೂಪ್ ಥರ ತಗೋಬಹುದು, ಅಥವಾ ನೀವು ರೆಗ್ಯುಲರ್ ಆಗಿ ಸಲಾಡ್ ತಗೊಂತಿದ್ರೆ ಅದರಲ್ಲಿ 1 ಅಥವಾ 2 ಟೊಮೆಟೊಸ್ ಯೂಸ್ ಮಾಡ್ಬೋದು. ನಿಮಗೆ ಚೆರಿ ಟೊಮೆಟೊಸ್ ಅಂತ ಸಣ್ಣ ಗಾತ್ರದ ಟೊಮೆಟೊ ಹಣ್ಣು ಸಿಗುತ್ತೆ, ಅದನ್ನು ಕೂಡ ಬಳಕೆ ಮಾಡಬಹುದು. ಅದು ಕೂಡ ಯಥೇಚ್ಛವಾದ ಆಂಟಿ ಆಕ್ಸಿಡೆಂಟ್ ರಿಚ್ ಇರುತ್ತೆ. ಇಲ್ಲ ನಾವು ಸಾಂಬಾರ್ಸಿಗೆ, ಪಲ್ಯದಕ್ಕೆ ಏನು ಹಾಕ್ತಾ ಇರ್ತೀವಿ ಆ ಥರನೂ ಬಳಕೆ ಮಾಡಬಹುದು. ಕೆಲವೊಬ್ರು ಅದನ್ನ ಹಾಗೆ ತಿನ್ನೋದಕ್ಕೆ ಇಷ್ಟಪಡ್ತಾರೆ, ಅದನ್ನು ಕೂಡ ನೀವು ಬಳಸ್ಬೋದು. ನಿಮಗೆ ಯಾವ ಥರ ಕಂಫರ್ಟೇಬಲ್ ಆಗಿ ಉಪಯೋಗಿಸ್ಕೋಬಹುದೋ ಆ ಥರ ಇದನ್ನ ಸೇವನೆ ಮಾಡೋದು ಉತ್ತಮ. ಯಾವುದೇ ಥರ ಸ್ಕಿನ್ ಗ್ಲೋನೆಸ್ಗೋಸ್ಕರ ಮೆಡಿಸಿನ್ ಸಪ್ಲಿಮೆಂಟ್ ಇಲ್ದಲೇ ಈ ಮೇಲ್ ತಿಳಿಸ್ಕೊಟ್ಟ Super foods ನಿಮ್ಮ ಸ್ಕಿನ್ ಗ್ಲೋನೆಸ್ಗೆ ಹೆಲ್ಪ್ ಮಾಡ್ತಾ ಹೋಗುತ್ತೆ. ವೀಕ್ಷಕರೇ, ಇಲ್ಲಿ ತನಕ ಸ್ಕಿನ್ ಗ್ಲೋನೆಸ್ಗೆ ಯಾವ ಥರ ಸೂಪರ್ ಫುಡ್ಸ್ನ ನೀವು ದೈನಂದಿನ ಆಹಾರ ಪದ್ಧತಿಯಲ್ಲಿ ಬಳಸಬೇಕು ಅಂತ ನಾನು ನಿಮಗೆ ತಿಳಿಸ್ಕೊಟ್ಟೆ. ಇದೇ ಥರ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಸೂಪರ್ ಫುಡ್ ಬಗ್ಗೆ ತಿಳಿಸ್ಕೊಡ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ ayushtv. ನಮಸ್ಕಾರ.